ವಿವಿಧ ಬೇಡಿಕೆ ಈಡೇರಿಸಬೇಕೆಂದು ಗ್ರಾಮ ಪಂಚಾಯಿತಿ ಮೊರೆ ಹೋದ ಹುಲಸೂರು ಪಟ್ಟಣದ ವ್ಯಾಪಾರಸ್ಥರು. ಸಾಮಾಜಿಕ ಸಮಾನತಾ ವೇದಿಕೆಯ ಅಧ್ಯಕ್ಷ ಆಕಾಶ್ ಕಂಠಾಳೆ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿಗೆ ಲಗ್ಗೆ ಇಟ್ಟ ಹುಲಸೂರು ಪಟ್ಟಣದ ವ್ಯಾಪಾರಸ್ಥರು. ಹುಲಸೂರು ತಾಲೂಕು ಎಂದು ಘೋಷಣೆಯಾಗಿ 5 ವರ್ಷಗಳೇ ಕಳೆದರೂ ಇನ್ನು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹುಲಸೂರು ಪಟ್ಟಣವಿದೆ. ಇದೀಗ ಮೂಲ ಸೌಕರ್ಯಗಳಿಲ್ಲದೆ ಬಳಲುತ್ತಿರುವ ಹುಲಸೂರು ಗ್ರಾಮ ಪಂಚಾಯಿತಿಯಲ್ಲಿ ವ್ಯಾಪಾರಸ್ಥರು ಹಲವು ಸಮಸ್ಯೆಗಳು ಎದುರಿಸುತ್ತಿದ್ದು, ಕೂಡಲೇ ಸಮಸ್ಯೆ ಬಗೆಹರಿಸಬೇಕೆಂದು ವ್ಯಾಪಾರಿಗಳು ಗ್ರಾಮ ಪಂಚಾಯಿತಿಯ ಮೊರೆ ಹೋಗಿದ್ದಾರೆ. ಹುಲಸೂರಿನಲ್ಲಿ ಕೆಲವೊಂದು ಕಡೆ ಚರಂಡಿಗಳು ತುಂಬು ತುಳುಕುತ್ತಿವೆ. ಇದರಿಂದ ವಿಪರೀತ ದುರ್ವಾಸನೆ ಬೀರುತ್ತಿದ್ದು, ಕೂಡಲೇ ಸ್ವಚ್ಛತೆ ಮಾಡಬೇಕೆಂದು ಹುಲಸೂರು ಗ್ರಾಮ ಅಭಿವೃದ್ಧಿ ಅಧಿಕಾರಿ ರಮೇಶ್ ಮಿಲಂದ್ಕರ್ ಅವರಿಗೆ ಮನವಿ ಮಾಡಿದರು. ಅಲ್ಲದೆ ಪಟ್ಟಣದಲ್ಲಿ ಒಂದು ಶೌಚಾಲಯಗಳು ಇಲ್ಲದ ಕಾರಣ ಇಲ್ಲಿನ ಮಹಿಳೆಯರು ವಿಪರೀತ ಸಮಸ್ಯೆ ಎದುರಿಸುತ್ತಿದ್ದು, ಕೂಡಲೇ ಶೌಚಾಲಯ ನಿರ್ಮಾಣಕ್ಕೆ ಗ್ರಾಮ ಮುಂದಾಗಬೇಕೆಂದು ಮನವಿ ಮಾಡಿದರು. ಕೆಲವೊಂದು ಅನಿವಾರ್ಯ ಸ್ಥಳಗಳಲ್ಲಿ ಚರಂಡಿ ನಿರ್ಮಾಣದ ಅವಶ್ಯಕತೆ ಇದ್ದು, ಕೂಡಲೇ ಸೂಕ್ತ ಚರಂಡಿ ವ್ಯವಸ್ಥೆ ಮಾಡಿಕೊಡಬೇಕೆಂದು ಮನವಿ ಮಾಡಿಕೊಂಡರು. ಇಲ್ಲಿನ ಅಂಚೆ ಇಲಾಖೆ ಎರಡನೇ ಮಹಡಿಯಲ್ಲಿರುವುದರಿಂದ ವಯೋವೃದ್ಧರಿಗೆ ಅಲ್ಲಿಗೆ ಹೋಗಲು ಆಗುತ್ತಿಲ್ಲ. ಕೂಡಲೇ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ವತಿಯಿಂದ ಅಂಚೆ ಇಲಾಖೆಗೆ ವಯೋವೃದ್ಧರಿಗೆ ಓಡಾಡಲು ಸರಳವಾಗುವ ಸ್ಥಳ ಕೊಡಬೇಕೆಂದು ಮನವಿ ಮಾಡಿದರು. ಸುಪ್ರಭಾತ ನ್ಯೂಸ್, ಹುಲಸೂರ್.
CM ಫಂಡಿನ ಕಟ್ಲತ್ತಿದ್ದೇವೆ ನಾವು. ಇಕ್ಕಿಂದ ಆಲ್ರೆಡಿ ಚಾಲು ಆಗ್ಯದ.
ಆಲ್ರೆಡಿ ಚಾಲು.
ಚಾಲು ಅದ. ನಾಲಿ ಏನದ ಮುಂದಿನ ಅನುದಾನ ಇತ್ತು ಸರ್. ಸರ್, ನಾಲಿ ಯಾವ ತೆಗಿಲಾಕತ್ತೇವೆ.
क्लीन करायचे आहे तुम्हाला 24 घंटे.
JCB लगाना पड़ता सर.
हाँ, बस.
24 घंट्याच्या मध्ये सर. ಅವ್ರಿಗೆ ನಾ ಗಾಡಿ ಹೇಳಿದ್ದೆ ಆಲ್ರೆಡಿ.
JCB.
ಅವ್ರಿಗೆ ಮಾತಾಡಿ ಬರ್ತಾಂದ. ಅವ್ರು ಒಂದ್ ಟ್ರ್ಯಾಕ್ಟರ್ ಒಂದ್ ಇದು ಕಳ್ಸ್ಕೊಡ್ರಿ. ಅವ್ರು ಮಾಡ್ತಾರೆ.
ಟ್ರ್ಯಾಕ್ಟರ್ ಆಲ್ರೆಡಿ ನಮ್ಮ ಟ್ರ್ಯಾಕ್ಟರ್
ತೆಗಿಲಾಕಂದ್ರೆ ಲೇಬರ್ ಪ್ರಾಬ್ಲಮ್ ಅದ, ತಗೊಂಡ್ ನೋಡ್ಬೇಕಾಗ್ತದೆ. ಲೇಬರ್
उसका भी नाली का जो प्रॉब्लम है नहीं.
ಇಲ್ಲ, ನಾಲಿ ಅದು ಅಂದ್ರೆ
क्लीन करके छोड़ दिए तो नहीं होता. उसको कंटिन्यूअस मेंटेन करते. अगले महीने में हमारे पास गांव की जतरा है, चार गांव के लोग आते हैं, उसको साफ ही रखे तो कंटिन्यूअस
मेंटेनेंस बोले तो
हाँ, म्हणजे हाँ, तुम्ही कसं
कचरा लोगों को फेंकने नहीं दे सरकार. चार डस्टबिन लगा हुआ लगा के
लोगों को देखना पड़ता है.
नहीं, नहीं,
नहीं, कचरा ला के रखे
मेंटेन करना पड़ता है, जाके अंदर डाले तो.
नहीं, बड़े जो कचरा रखे कचरा अगर वैसे अगर लगाए
त्यांना काय म्हणायचं आहे? त्यांना काय म्हणायचं आहे, नाली साफ केल्यानंतर जे हे कचरा आहे ते घेऊन जाऊ. आणि गल्ली गल्ली जसं तुम्ही नाली एका महिन्याला, वारला, महिन्याला करता, साफ करता कोणी तर साफ करा म्हणजे तरी 8 दिवसाला येतात, कोणा गल्लीत 15 दिवसाला येतात, 20 दिवसाला येतात. तसं काय आहे हे पण रुटीन तुम्ही काय चालू करा म्हणजे तरी.
ಇಲ್ಲ, ಅದು ಮಾಡ್ತೇವೆ, ಅದು ನಮ್ಮ ಕೈಯಾಗ ಅದು ನಾವು ಮಾಡ್ತೇವೆ, 100% ಮಾಡ್ತೇವೆ.
सर,
Ilkal Sari centre, Bhalki. Ilkal ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. Ilkal Sari Centre, near Gandhi Chowk, behind Flower Market, Bhalki. Call 7975776694.